ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ರ ಜನವರಿಯಿಂದ 2024 ಆಗಸ್ಟ್ ತಿಂಗಳವರೆಗಿನ ಸುದ್ದಿಯಲ್ಲಿರುವಂತಹ ಪ್ರಮುಖ ಕ್ರೀಡಾಪಟುಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. Most important sports men in news 2024 ಈ ಒಂದು ಟಾಪಿಕ್ ಮೇಲೆ, ಟ್ರೆಂಡಿಂಗ್ ಟಾಪಿಕ್ ಮೇಲೆ ಇವತ್ತಿನ ಕ್ವಶನ್ಗಳಿರ್ತವೆ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಭಾರತೀಯ ಕ್ರಿಕೆಟ್ ತಂಡದ ಬೌಲಿಂಗ್ ಕೋಚ್ ಆಗಿರುವಂತಹ ಮಾರ್ನೆ ಮಾರ್ಕಲ್ ಇದಾರಲ್ಲ, ಇವರು ಯಾವ ದೇಶದ ಮಾಜಿ ಕ್ರಿಕೆಟ್ ಆಟಗಾರ? ಸರಿಯಾದ ಉತ್ತರ ಇವರು ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ಆಟಗಾರ ಆಗಿದ್ರು. Option is the right answer. Morne Morkel ಭಾರತದ ಕ್ರಿಕೆಟ್ ತಂಡದ ಬೌಲಿಂಗ್ ಕೋಚ್. ಪ್ಯಾರಿಸ್ ಒಲಿಂಪಿಕ್ 2024ರಲ್ಲಿ 10 ಮೀಟರ್ ಏರ್ ರೈಫಲ್ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಪಡೆದಂತಹ ಕ್ರೀಡಾಪಟು ಯಾರು? ಸರಿಯಾದ ಉತ್ತರ Manu Bhaker. Option C is the right answer. ಈ ಮನು ಬಾಕರ್ ಇದಾರಲ್ಲ, ಇವರದ್ದು ಹರಿಯಾಣ ರಾಜ್ಯ. ಹರಿಯಾಣ ರಾಜ್ಯ. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಯಾವ ಭಾರತೀಯರಿಗೆ ಒಲಿಂಪಿಕ್ ಆರ್ಡರ್ ಎನ್ನುವಂಥ ಪುರಸ್ಕಾರ ದೊರೆಯಿತು? Olympic order award. ಸರಿಯಾದ ಉತ್ತರ Abhinav Bindra. Option C is the right answer. Abhinav Bindra ಅವರಿಗೆ ಒಲಿಂಪಿಕ್ ಆರ್ಡರ್ ಎನ್ನುವಂತಹ ಅವಾರ್ಡ್ ಸಿಕ್ತು. ಈ ಪ್ರಶಸ್ತಿ ಪಡೆದ ಎರಡನೇ ಭಾರತೀಯ ಇವರು, ಎರಡನೇ ಭಾರತೀಯ. ಹಾಗಾದರೆ ಮೊದಲ ಒಲಿಂಪಿಕ್ ಆರ್ಡರ್ ಅವಾರ್ಡ್ ಯಾರಿಗೆ ಸಿಕ್ಕಿತ್ತು ಕೇಳಿದ್ರೆ 1983ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಇಂದಿರಾ ಗಾಂಧಿ ಅವರಿಗೆ. ಇಂದಿರಾ ಗಾಂಧಿ ಅವರಿಗೆ. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ನೀರಜ್ ಚೋಪ್ರಾ ಇವರು ಯಾವ ಪದಕವನ್ನು ಪಡೆದರು? ಸರಿಯಾದ ಉತ್ತರ ಇವರು ಬೆಳ್ಳಿ ಪದಕವನ್ನು ಪಡೆದರು. Option B is the right answer. ಬೆಳ್ಳಿಯನ್ನು ಪಡೆದರು. ಇವರು 89.45 ಮೀಟರ್ ದೂರ ಜಾವ್ಲಿನ್ ಎಸೆಯುವುದ್ರ ಮೂಲಕ ಬೆಳ್ಳಿ ಪದಕವನ್ನು ಪಡೆದರು. ಇನ್ನು ಚಿನ್ನದ ಪದಕ ಪಡೆದಿದ್ದು ಪಾಕಿಸ್ತಾನದ ಅರ್ಷದ್ ನದೀಮ್. ಅರ್ಷದ್ ನದೀಮ್. ಈ ಅರ್ಷದ್ ನದೀಮ್ ಪಾಕಿಸ್ತಾನ ತಂಡದ, ಪಾಕಿಸ್ತಾನದ ಜಾವ್ಲಿನ್ ಪಟು. ಇವರು 92.97 ಮೀಟರ್ ಜಾವ್ಲಿನ್ ಥ್ರೋ ಮಾಡೋದ್ರ ಮೂಲಕ ಚಿನ್ನದ ಪದಕವನ್ನು ಗೆದ್ಕೊಂಡ್ರು. ಈ ಕೆಳಗಿನ ಯಾವ ಭಾರತೀಯ ಪ್ಯಾರಾ ಶಟ್ಲರ್ ವಿಶ್ವ ಮಹಾಸಂಘದ ನಿಯಮಗಳ ಅನುಸಾರ 14 ತಿಂಗಳುಗಳ ಕಾಲ ಸಸ್ಪೆಂಡ್ ಆದರು? ಸರಿಯಾದ ಉತ್ತರ Pramod Bhagat. Option A is the right answer. Pramod Bhagat ಇವರು ಡೋಪಿಂಗ್ ಟೆಸ್ಟ್ನಲ್ಲಿ ಸಿಕ್ಕಾಕೊಂಡು Doping test. ಈ ಡೋಪಿಂಗ್ ಟೆಸ್ಟ್ನಲ್ಲಿ ಸಿಕ್ಕಾಕೊಂಡು ಬಿಹಾರದ ಪ್ರಮೋದ್ ಭಗತ್ ಅವರು, ಬಿಹಾರದ ಪ್ರಮೋದ್ ಭಗತ್ ಅವರು ಪ್ಯಾರಾ ಶಟ್ಲರ್ ವಿಶ್ವ ಮಹಾಸಂಘದ ನಿಯಮಗಳ ಅನುಸಾರ 18 ತಿಂಗಳು ಸಸ್ಪೆಂಡ್ ಆದರು. ಈ ಕೆಳಗಿನ ಯಾವ ಭಾರತೀಯ ಕುಸ್ತಿಪಟು ತೂಕದ ಕಾರಣಕ್ಕೆ ಒಲಿಂಪಿಕ್ ಫೈನಲ್ ಪಂದ್ಯದಿಂದ ವಂಚಿತರಾದರು? ಸರಿಯಾದ ಉತ್ತರ option A Vinesh Phogat. Option A is the right answer, Vinesh Phogat. ಈ ವಿನೇಶ ಪೊಗಟ್ ಇದಾರಲ್ಲ, ಇವ್ರದ್ದು ಹರಿಯಾಣ ರಾಜ್ಯ. ಇವರು 100 ಗ್ರಾಂ ತೂಕ ಹೆಚ್ಚಿರುವ ಕಾರಣಕ್ಕೋಸ್ಕರ 50 kg ಕುಸ್ತಿ ವಿಭಾಗದಿಂದ ಫೈನಲ್ ಪಂದ್ಯಕ್ಕೆ ಆಯ್ಕೆಯಾಗಿದ್ದರೂ ಕೂಡ ಪಂದ್ಯದಿಂದ ವಂಚಿತರಾದರು. ಈ ಕೆಳಗಿನ ಯಾವ ಕ್ರೀಡಾಪಟು ಒಲಿಂಪಿಕ್ 2024ರ ಕ್ರೀಡೆಯಲ್ಲಿ ಟೆನ್ನಿಸ್ ವಿಭಾಗದಲ್ಲಿ ತಮ್ಮ ಪ್ರಥಮ ಚಿನ್ನದ ಪದಕವನ್ನು ಪಡೆದರು? ಸರಿಯಾದ ಉತ್ತರ Djokovic, Novak Djokovic. Option A is the right answer. ಈ ನೋವಾಕ್ ಜೋಕೋವಿಕ್ ಇದಾರಲ್ಲ, ಇವರು ಸರ್ಬಿಯಾ ದೇಶದ ಆಟಗಾರ, ಸರ್ಬಿಯಾ ದೇಶದವರು ಇವರು. ಇವರು ಸ್ಪೇನ್ನ ಕಾರ್ಲಸ್ ಅಲ್ಕರಾಜ್, ಸ್ಪೇನ್ ದೇಶದ ಕಾರ್ಲಸ್ ಅಲ್ಕರಾಜ್ ಅವರನ್ನ ಫೈನಲ್ ಪಂದ್ಯದಲ್ಲಿ ಸೋಲಿಸಿ ಒಲಿಂಪಿಕ್ 2024 ಪ್ಯಾರಿಸ್ ಒಲಿಂಪಿಕ್ಕಲ್ಲಿ ಚಿನ್ನದ ಪದಕವನ್ನು ಪಡೆದರು. ಇತ್ತೀಚೆಗೆ ಸುದ್ದಿಯಲ್ಲಿದ್ದಂತಹ ಚಮಾರಿ ಅಟಾಪಟ್ಟು ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕ್ರಿಕೆಟ್ಗೆ ಸಂಬಂಧಿಸಿದ್ದಾರೆ. ಈ ಚಮಾರಿ ಅಟಾಪಟ್ಟು ಇದಾರಲ್ಲ, ಇವರು ಶ್ರೀಲಂಕಾ ದೇಶದ ಮಹಿಳಾ ಕ್ರಿಕೆಟರ್. ಇವರು ಯಾಕೆ ಸುದ್ದಿಯಲ್ಲಿದ್ದರು ಅಂದರೆ ಚಮಾರಿ ಅಟಾಪಟ್ಟು ಇವರು player of the month award July 2024 International Cricket Council ಇದೆಯಲ್ಲ, ಇದು ಪ್ರತಿ ತಿಂಗಳು ಪ್ಲೇಯರ್ ಆಫ್ the month ಅಂತೇಳಿ ಅವಾರ್ಡ್ ಕೊಡುತ್ತೆ. ಜುಲೈ 2024ನ player of the month female cricketer award ಈ ಚಮಾರಿ ಆಟಪಟುಗೆ ಸಿಕ್ತು. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಅಮನ್ ಸಹರಾವತ್ ಇವರು 57 kg ಕುಸ್ತಿ ವಿಭಾಗದಲ್ಲಿ ಯಾವ ಒಂದು ಪದಕವನ್ನು ಗೆದ್ಕೊಂಡ್ರು? ಸರಿಯಾದ ಉತ್ತರ ಕಂಚಿನ ಪದಕ ಗೆದ್ಕೊಂಡ್ರು. ಸೊ ಈ ಅಮನ್ ಸೆಹರಾವತ್ ಇದಾರಲ್ಲ, ಇವರ ರಾಜ್ಯ ಹರಿಯಾಣ, ಹರಿಯಾಣ ರಾಜ್ಯದವರು ಇವರು. ದೊಡ್ಡ ಗಣೇಶ್ ಇದಾರಲ್ಲ, ದೊಡ್ಡ ಗಣೇಶ್ ಅವರು ಯಾವ ದೇಶದ ಕ್ರಿಕೆಟ್ ತಂಡದ ಮುಖ್ಯ ಕೋಚ್, ಮೈನ್ ಕೋಚ್ ಆಗಿ ಆಯ್ಕೆ ಆದರು? ಸರಿಯಾದ ಉತ್ತರ ಕೆನ್ಯಾ ದೇಶ. Option B is the right answer.
ಈ ಕೆಳಗಿನ ಯಾರು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಅಥ್ಲೀಟ್ ಆಯೋಗದ ಎರಡನೇ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Abhinav Bindra. Option B is the right answer. Option B is the right answer, Abhinav Bindra. So ಇವರು ಎರಡನೇ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು ಅಭಿನವ್ ಬಿಂದ್ರಾ. ಇನ್ನು ಇನ್ನೊಬ್ಬರು ಉಪಾಧ್ಯಕ್ಷರು ಯಾರು ಕೇಳಿದ್ರೆ ಮಾಜಾ ಫ್ಲೋಜೋಕೋಸ್ಕಾ ಅಂತೇಳಿ, ಮಾಜಾ ಫ್ಲೋಜಕೋಸ್ಕಾ. ಸೊ ಇವರು ಪೋಲೆಂಡ್ ದೇಶದ ಸೈಕ್ಲಿಸ್ಟ್. ಯಾವ ದೇಶದವರು? ಪೋಲೆಂಡ್ ದೇಶದ. ಇವರು ಇನ್ನೊಬ್ಬರು ಉಪಾಧ್ಯಕ್ಷರಾಗಿ ಇರುವಂಥವರು. ಭಾರತೀಯ ಜೂನಿಯರ್ ಪುರುಷರ ಹಾಕಿ ತಂಡದ ನೂತನ ಮುಖ್ಯ ಕೋಚ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ PR Sreejesh. Option A is the right answer. Paris Olympic 2024ರ ಸಮಾರೋಪ ಸಮಾರಂಭದಲ್ಲಿ ಭಾರತೀಯ ಧ್ವಜವನ್ನು ಹಿಡಿದವರು ಯಾರು? ಭಾರತೀಯ ಧ್ವಜವಾಹಕರು ಯಾರು? ಸರಿಯಾದ ಉತ್ತರ PR Sreejesh ಮತ್ತು Manu Bhaker. So option C is the right answer, PR Sreejesh ಮತ್ತು ಮನು ಬಾಕರ್. ಸ್ವಪ್ನಿಲ್ ಕುಸಾಲೆ ಇವರಿಗೆ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ದೊರಕಿದ ಪದಕ ಯಾವುದು? ಸರಿಯಾದ ಉತ್ತರ ಕಂಚಿನ ಪದಕ ಸಿಕ್ತು ಇವರಿಗೆ. Option C is the right answer. ಇವರು 50 ಮೀಟರ್ ಏರ್ ರೈಫಲ್ ಈ ವಿಭಾಗದಲ್ಲಿ ಇವರಿಗೆ ಕಂಚಿನ ಪದಕ ಸಿಕ್ತು. ಇವರು 451.4 ಅಂಕವನ್ನು ಪಡೆದಿದ್ರು. ಇಂಗ್ಲಿಷ್ ಚಾನಲ್ ಅನ್ನು ಈಜಿದಂತಹ ಪ್ರಪಂಚದ ಅತಿ ಕಿರಿಯ ಮಹಿಳೆ ಯಾರು? ಇಂಗ್ಲಿಷ್ ಚಾನಲ್. ಸರಿಯಾದ ಉತ್ತರ GRI. Option B is the right answer. Paris Olympic 2024ರ 10 metre air ಪಿಸ್ತೂಲ್ ಮಿಶ್ರ ಡಬಲ್ಸ್ನಲ್ಲಿ ಕಂಚಿನ ಪದಕ ಪಡೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು, ಸರಬ್ಜೋತ್ ಸಿಂಗ್ ಮತ್ತು ಮನು ಬಾಕರ್. ನೋಡಿ, ಮನು ಬಾಕರ್ ಬಗ್ಗೆ ಹೇಳೋದಾದರೆ ಮನು ಬಾಕರ್ ಒಂದೇ ಒಲಿಂಪಿಕ್ನಲ್ಲಿ ಎರಡು ಕಂಚಿನ ಪದಕ ಪಡೆದ ಮೊದಲ ಭಾರತೀಯ ಮಹಿಳಾ ಕ್ರೀಡಾಪಟು ಆಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮೋಟೋ GP ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಮೋಟೋ GP. ಸರಿಯಾದ ಉತ್ತರ Shikhar Dhawan. Option C is the right answer.
2024ರ ಸಾಲಿನಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ ಜೇಮ್ಸ್ ಆಂಡರ್ಸನ್ ಯಾವ ದೇಶದವರು? ಸರಿಯಾದ ಉತ್ತರ ಇವರು ಇಂಗ್ಲೆಂಡ್ ದೇಶದ ಪ್ರಮುಖ ಕ್ರಿಕೆಟ್ ಪ್ಲೇಯರ್ ಆಗಿದ್ದಾರೆ. Option is the right answer. Summer athletic championship ಇದರಲ್ಲಿ ಕಿರಣ್ ಪಹಲ್ ಇವರು ಎಷ್ಟು ಮೀಟರ್ ಓಟದಲ್ಲಿ ಪದಕ ಪಡೆದರು? ಆ್ಯಕ್ಚುಲಿ ಇವರು 200 ಮೀಟರ್ ಓಟದಲ್ಲಿ ಪದಕವನ್ನು ಪಡಿತಾರೆ. ಯಾವ ಪದಕ ಪಡೆದರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇವರು ಚಿನ್ನದ ಪದಕವನ್ನು ಪಡೆದರು. Option A is the right answer. ಚಿನ್ನದ ಪದಕ ಪಡೆದಂತಹ ಕಿರಣ್ ಪಹಲ್ ಅಂತೇಳಿ. ಕಿರಣ್ ಪಹಲ್, ಆ್ಯಕ್ಚುಲಿ ಕಿರಣ್ ಪಹಲ್ ಇದಾರಲ್ಲ, ಇವರದು ಹರಿಯಾಣ ರಾಜ್ಯ, ಹರಿಯಾಣ ರಾಜ್ಯವಾಗಿದೆ. ಸ್ವೀಡಿಷ್ ಟೆನ್ನಿಸ್ ಓಪನ್ 2024 ಇದರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ನೂನೋ ಬೋರ್ಗಸ್ ಅಂತೇಳಿ. Option C is the right answer. Nuno Borges ಇವರು ಪೋರ್ಚುಗಲ್ ದೇಶದ ಆಟಗಾರ. ಪೋರ್ಚುಗಲ್ ದೇಶದ ಆಟಗಾರ ನುನೋ ಬೋರ್ಗಸ್. ಇನ್ನು ಇದರ ಮಹಿಳಾ ಸಿಂಗಲ್ಸ್, ಸ್ವೀಡಿಷ್ ಟೆನ್ನಿಸ್ ಓಪನ್ನ ಮಹಿಳಾ ಸಿಂಗಲ್ಸ್, ಸೊ ಮಹಿಳಾ ಸಿಂಗಲ್ಸ್ ವಿಜೇತರು ಮಾರ್ಟಿನಾ ಟ್ರೆವಿಸನ್. ಮಾರ್ಟಿನಾ ಟ್ರೆವಿಸನ್. ಹಾಗಾದ್ರೆ ಈ ಮಾರ್ಟಿನಾ ಟ್ರೆವಿಸನ್ ಯಾವ ದೇಶದವರು ಅಂತ ಕೇಳಿದ್ರೆ ಇಟಲಿ ದೇಶದ ಆಟಗಾರ್ತಿ ಇವರು. ಅಂತಾರಾಷ್ಟ್ರೀಯ ಮಹಿಳಾ T20 ಕ್ರಿಕೆಟ್ನಲ್ಲಿ ಸ್ಮೃತಿ ಮಂದಾನ ಇವರನ್ನು ಅತಿ ಹೆಚ್ಚು ರನ್ ದಾಖಲಿಸೋದ್ರ ಮೂಲಕ ಹಿಂದೆ ಹಾಕಿದವರು ಯಾರು? ಸರಿಯಾದ ಉತ್ತರ Harmanpreet Kaur. Option A the right answer. ಭಾರತೀಯ ಪುರುಷರ ಫುಟ್ಬಾಲ್ ತಂಡದ ನೂತನ ಮುಖ್ಯ ಕೋಚ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manolo Marquez. Option C is the right answer. ಈ ಕೆಳಗಿನ ಯಾರನ್ನು ಏಷ್ಯಾ ಪ್ಯಾರಾ ಒಲಿಂಪಿಕ್ ಸಮಿತಿಯ ಡೆಪ್ಯೂಟಿ ರೀಜನಲ್ ರೆಪ್ರೆಸೆಂಟೇಟಿವ್ ಆಗಿ ಆಯ್ಕೆ ಮಾಡಲಾಯಿತು? Deputy regional representative of Asia Para Olympic Committee. So ಸರಿಯಾದ ಉತ್ತರ Deepa Malik. Option A is the right answer. Wimbledon Open 2024ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಕಾರ್ಲಸ್ ಅಲ್ಕರಾಜ್. ಕಾರ್ಲಸ್ ಅಲ್ಕರಾಜ್ ವಿಶೇಷತೆ ಏನು ಕೇಳಿದ್ರೆ ಇವರು ವಿಂಬಲ್ಡನ್ನ ಜೊತೆಗೆ ಫ್ರೆಂಚ್ ಓಪನ್ ಕೂಡ ಗೆದ್ಕೊಂಡ್ರು. ಫ್ರೆಂಚ್ ಓಪನ್ 2024 ಇದನ್ನು ಕೂಡ ಗೆದ್ಕೊಂಡ್ರು ಇವರು ವಿಂಬಲ್ಡನ್ ಜೊತೆಗೆ. ಇನ್ನು ಆಸ್ಟ್ರೇಲಿಯಾ ಓಪನನ್ನು, ಆಸ್ಟ್ರೇಲಿಯಾ ಓಪನ್ 2024 ಇದನ್ನು ಗೆದ್ದವರು ಯಾರು ಅಂತ ಕೇಳಿದ್ರೆ ಜೆನಿಕ್ ಸಿನ್ನರ್.
Jannik Sinner. Yaroslava Mahuchikh ಯಾವ ದೇಶದ ಕ್ರೀಡಾಪಟು ಆಗಿದ್ದಾರೆ? ಸರಿಯಾದ ಉತ್ತರ ಇವರು ಉಕ್ರೇನ್ ದೇಶದ ಕ್ರೀಡಾಪಟು. Option B is the right answer. Ukraine ದೇಶದ ಕ್ರೀಡಾಪಟು. ಇವರ ವಿಶೇಷತೆ ಏನು ಕೇಳಿದ್ರೆ, ಇವರು ಮಹಿಳೆಯರ ಹೈ ಜಂಪ್ನಲ್ಲಿ ವಿಭಾಗದಲ್ಲಿ ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ವೆಲ್ನೆಸ್ ಬ್ರಾಂಡ್ ಇದೆಯಲ್ಲ ಹೂಪ್, ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಹೂಪ್ ಇದರ ನೂತನ brand ambassador PV Sindhu. Option B is the right answer. ಈ PV Sindhu ಅವರದು ಹೈದರಾಬಾದ್, ಇದು ತೆಲಂಗಾಣದಲ್ಲಿ ಇದೆ. ಒಲಿಂಪಿಕ್ಸ್ ಸ್ವರ್ಣ ವಿಜೇತ ಆಂಡಿ ಮರ್ರೆ ಇದಾರಲ್ಲ, ಇವರು ಇತ್ತೀಚೆಗೆ ಕ್ರೀಡೆಗೆ ವಿದಾಯವನ್ನು ಘೋಷಿಸಿದ್ರು. ಹಾಗಾದರೆ ಇವರು ಯಾವ ಕ್ರೀಡೆಗೆ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರು ಟೆನ್ನಿಸ್ಗೆ ಪ್ರಸಿದ್ಧ ಆಗಿದ್ದರು. ಸೊ ಇವರು ಬ್ರಿಟನ್ ದೇಶದ ಟೆನ್ನಿಸ್ ಪಟು. ಇವರು 2 ಒಲಿಂಪಿಕ್ ಚಿನ್ನವನ್ನು ಗೆದ್ಕೊಂಡಿದ್ರು. 2 ಒಲಿಂಪಿಕ್ ಚಿನ್ನದ ವಿಜೇತರು ಯಾರು ಅಂತ ಕೇಳಿದ್ರೆ ಆಂಡಿ ಮರ್ರೆ, ಈ ಬ್ರಿಟನ್ ಅಥವಾ ಇಂಗ್ಲೆಂಡ್ ದೇಶದ ಟೆನ್ನಿಸ್ ಆಟಗಾರ. ಸಾನಿಯಾ ಮಿರ್ಜಾ, ಮೇರಿ ಕೋಮ್ ಮತ್ತು ರಣವಿಜಯ ಸಿಂಗ್ ಇವರು ಕೆಳಗಿನ ಯಾವುದರ ಬ್ರಾಂಡ್ ಅಂಬಾಸಿಡರ್ ಆಗಿದ್ದಾರೆ? ಇವರು ಮೂರು ಜನ. ಸರಿ ಉತ್ತರ play sport. Option C is the right answer. ಇದರ ಬ್ರಾಂಡ್ ಅಂಬಾಸಿಡರ್ಸ್. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಶೆಫ್ ಡಿ ಮಿಷನ್ ಎನ್ನುವಂಥ ಗೌರವಕ್ಕೆ ಪಾತ್ರವಾದವರು ಯಾರು? Very very important question. Order of Olympic ಮತ್ತು ಶೆಫ್ ಡಿ ಮಿಷನ್ ಈ ಎರಡು award. So chef D mission ಗೌರವಕ್ಕೆ ಪಾತ್ರವಾಗಿದ್ದು Gagan Narang. Option C is the right answer. ಇವರು ಕೂಡ ಭಾರತದ ಪ್ರಸಿದ್ಧ ಶೂಟರ್. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ 2024ನೇ ಸಾಲಿನ ಭಾರತೀಯ ಪುರುಷರ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಯಾರು? ಆಪ್ಷನ್ಸ್ ಈ ರೀತಿ ಇದೆ: ವಿರಾಟ್ ಕೊಹ್ಲಿ, ಗೌತಮ್ ಗಂಭೀರ್, ರಾಹುಲ್ ದ್ರಾವಿಡ್, ರೋಹಿತ್ ಶರ್ಮಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.